ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಹಿಂದೆ ನಾನು ಲಾಸ್ಟ್ ವಿಡಿಯೋದೊಳಗೆ ಒಂದು ಟೋನರನ್ನು, ಆರೆಂಜ್ ಪೀಲ್ ಟೋನರು, ಕಿತ್ತಳೆ ಹಣ್ಣಿನ ಟೋನರನ್ನು ನಾನು ನಿಮ್ಗೆ ಮಾಡಿ ತೋರಿಸಿದ್ದೆ. ಇವತ್ತು ಅದರ ಮುಂದಿನ ಭಾಗವಾಗಿ ಇವತ್ತು ಒಂದು ಒಳ್ಳೆ ಒಂದು ಸೀರಮ್ ಮತ್ತು ಕ್ರೀಮನ್ನು ಮಾಡಿ ತೋರಿಸಿದ್ದೀನಿ ನಾನು. ಬಹಳನೇ ಚೆನ್ನಾಗಿರುವಂಥ ಒಂದು ಸೀರಮ್ಮು ಕ್ರೀಮು, ನ್ಯಾಚುರಲ್ಲಾಗಿ ನಾವು ಮನೆಯಲ್ಲೇ ಈ ಒಂದು ಕ್ರೀಮು ಮತ್ತು ಸೀರಮನ್ನು ನಾವು ಮಾಡ್ಕೋಬೋದು. ಈ ಒಂದು ರೊಟೀನನ್ನು ನೀವು ಮನೆಯಲ್ಲಿ ಟೋನರು ಮತ್ತು ಸೀರಮ್ಮು ಕ್ರೀಮು ಮೂರನ್ನು ನೀವು ಯೂಸ್ ಮಾಡ್ಕೊತ ಬಂದ್ರೆ ನಿಮ್ಮ ಸ್ಕಿನ್ನು ಬಂಗಾರದ ಬಣ್ಣ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಅಂತ ಹೇಳ್ಬೋದು. ಯಾಕಂತಂದ್ರೆ ನಮ್ಗೆ ನ್ಯಾಚುರಲ್ ಆಗಿ ಸಿಗುವಂಥ ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದ ನಾವು ಮತ್ತು ಇದು ಫೇಸ್ ಪ್ಯಾಕನ್ನು ನಾವು ಮಾಡ್ಕೋಬೋದು. ಅದನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ತೋರಿಸ್ಕೊಡ್ತೀನಿ. ಇವತ್ತು ಮಾತ್ರ ಸೀರಮ್ಮು ಮತ್ತು ಕ್ರೀಮ್ ಯಾವ ರೀತಿ ನಾವು ಮಾಡೋದು, ಆಮೇಲೆ ಪ್ರತಿದಿನ ನೀವು ಯೂಸ್ ಮಾಡೋದಾದ್ರೆ ಬೆಳಗ್ಗೆನೂ ಯೂಸ್ ಮಾಡ್ಬೋದು, ಬೆಳಗ್ಗೆ ರಾತ್ರಿ ಎರಡೂ ಟೈಮ್ ಯೂಸ್ ಮಾಡೋದಾದ್ರೆ ಎರಡು ಟೈಮು ಯೂಸ್ ಮಾಡ್ಬೋದು. ಬರೀ ರಾತ್ರಿ ಅಷ್ಟೇ ನಾವು ಈ ಒಂದು ಸೀರಮ್ಮು ಮತ್ತು ಕ್ರೀಮನ್ನು ಯಾವ ರೀತಿ ನಾನು ಮಾಡಿದೆ ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಬಹಳನೇ ಭಾಳ ಈಸಿಯಾಗಿ ನಾವು ಈ ಒಂದು ಸೀರಮ್ಮು ಮತ್ತು ಕ್ರೀಮನ್ನು ಮಾಡ್ಕೋಬೋದು. ಯಾವುದೇ ರೀತಿ ಜಾಸ್ತಿ ದುಡ್ಡು ಕೊಟ್ಟು ನಾವು ಹೊರಗಿನಿಂದ ತಂದು ಯೂಸ್ ಮಾಡೋದ್ರ ಬದಲಾಗಿ ನ್ಯಾಚುರಲಾಗಿ ಸಿಗುವಂಥ ಒಂದು ಹಣ್ಣಿನ ಸಿಪ್ಪೆಯಿಂದ ನಾವೊಂದು ಈ ಒಂದು ಸೀರಮ್ಮು ಮತ್ತು ಕ್ರೀಮನ್ನು ಮಾಡೋಣ ಬರ್ರಿ. ಹೆಂಗೆ ಮಾಡೋದಂತ ಹೇಳೋದು ನಾನು ತೋರಿಸ್ತೀನಿ. ಹಂಗೆ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡ್ತೀರಾ, ಕಮೆಂಟ್ಸ್ ಅರ್ಧಂಬರ್ಧ ವಿಡಿಯೋ ನೋಡಿ ನನಗೆ ಕಮೆಂಟ್ಸ್ ಹಾಕ್ತೀರಾ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿರಿ. ಪ್ರತಿಯೊಂದು ನಾನೆಲ್ಲ ಕ್ಲಿಯರಾಗಿ ನಿಮ್ಗೆ ಹೇಳಿರ್ತೀನಿ, ಅದಕ್ಕೋಸ್ಕರ ಪೂರ್ತಿ ವಿಡಿಯೋ ನೋಡಿರಿ. ನಂಗೆ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ದಯವಿಟ್ಟು ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕು ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಈ ಸೀರಮು ಮತ್ತು ಕ್ರೀಮನ್ನು ಯಾವ ರೀತಿ ಮಾಡಿದೆ ಅಂತ ಹೇಳೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ಇಲ್ಲಿ ನೋಡ್ರಿ, ನಾನು ಕಿತ್ತಳೆ ಹಣ್ಣಿನ ಸಿಪ್ಪೆನ ಕುದಿಸಿದ್ನ ಟೋನರ್ ಮಾಡೋದಕ್ಕಂತೇಳಂದು ಅದೇ ನೀರನ್ನು ಇಲ್ಲಿ ಸ್ವಲ್ಪನೇ ನೀರು ಇಟ್ಕೊಂಡು ಈ ಹಣ್ಣಿನ ಸಿಪ್ಪೆಗೆ ಹಾಕಿ ನಾನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬೇರೆ ಯಾವುದೇ ರೀತಿ ನಾನು ನೀರನ್ನು ಉಪಯೋಗಿಸಿಲ್ಲ, ಅದೇ ನೀರನ್ನು ಹಾಕಿ ನಾನು ಪೇಸ್ಟ್ ಮಾಡಿ ತಗೊಂಡಿದ್ದೀನಿ. ಇದನ್ನು ನಾನು ಸೋಸ್ಕೊತೀನಿ ಚೆನ್ನಾಗಿ. 1 ಟೇಬಲ್ ಸ್ಪೂನಷ್ಟು ಆಗೋಷ್ಟು ನಾನು ರಸನ ಇದರಿಂದ ತಗೊಂಡಾಕೊಂತೀನಿ. 1 ಟೇಬಲ್ ಸ್ಪೂನಷ್ಟಷ್ಟೇ ನಾನು ಇಲ್ಲಿ ಮಾಡ್ತಿದ್ದೀನಿ ಸೀರಮ್ಮು. ನಾನು ಈಗ ಮಾಡ್ತಿರೋದು ಈ ಸೀರಮ್ಗೆ 1 ಟೇಬಲ್ ನೋಡ್ರಿ, ಅಳತೆ ಮಾಡಿ ತೋರಿಸ್ತೀನಿ ನಾನು. 1 ಟೇಬಲ್ ಸ್ಪೂನಷ್ಟು ಸೀರಮನ್ನು ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. Aloe vera sandal aloe vera gel ಇದು. ಇದನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಹಂಗೆ 1 ಸ್ಪೂನಷ್ಟು ಗ್ಲಿಸರಿನ್ ಹಾಕ್ಕೊಂಡಿದ್ದೀನಿ. 1 ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಅಂದರೆ ನಾನಿಲ್ಲಿ ಫೇಶಿಯಲ್ ಆಯಿಲ್ ಐತೆ ನನ್ನ ಹತ್ರ, ಅದನ್ನೇ ನಾನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಇಲ್ಲಿ 1 ಕ್ಯಾಪ್ಸೂಲ್ಸು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಆದರೂ ಹಾಕೋರಿ, ಇಲ್ಲ ಅಂತ ಅಂದ್ರೆ ಇದನ್ನಾದರೂ ಹಾಕ್ಕೋಬೋದು. ನೀವೇನು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಆದರೂ ಹಾಕೋಬೋದು, ಇಲ್ಲ ಫೇಶಿಯಲ್ ಆಯಿಲ್ ಅಂತ ಟ್ಯೂಬ್ ಬರುತ್ತಲ್ಲ ಅದನ್ನಾದರೂ ನೀವು ಇಲ್ಲಿ ಹಾಕೋಬೋದು. ನಾನು 1 ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಇದ್ರೆ ಸಾಕು ನಮಗೆ. ಈ ರೀತಿಯಾಗಿ ರನ್ನಿ ಆಗಿರಬೇಕು ಅಂದರೆ ನಮಗೆ ಚೆನ್ನಾಗಿ ನಮಗೆ ಸೀರಮ್ಮು ರೆಡಿ ಆಗುತ್ತಿಲ್ಲ. ಇದನ್ನು ಒಂದು ನಾನು ಈ ಡ್ರಾಪ್ ಇರುತ್ತಲ್ಲ, ಆ ರೀತಿಯಾಗಿರುವಂಥ ಒಂದು ಬಾಟ್ಲಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಲಿ, ನಮ್ಮ ಸೂಪರ್ ಆಗಿರುವಂಥ ವಿಟಮಿನ್ ಸಿ ಸಿರಮ್ ಇಲ್ಲಿ ರೆಡಿ ಆಗೈತಿ. ಇದು ನ್ಯಾಚುರಲ್ ಆಗಿ ನಾವು ಮನೇಲಿ ಮಾಡ್ಕೋಬೋದು. ಇದನ್ನೇ ನಾವು ದುಡ್ಡು ಕೊಟ್ಟು ತರೋಕೆ ಹೋದ್ರೆ ಬೇಕಾದಷ್ಟು ದುಡ್ಡನ್ನು ನಾವು ಕೊಡಬೇಕಾಗತ್ತೆ ಮನ್ಯಾಗ. ಇಲ್ಲಿ ಟೋನರ್ ರೆಡಿ ಆಗೈತಿ ಮತ್ತು ಈಗ ಸೀರಮನ್ನು ನಾನು ಇಲ್ಲಿ ರೆಡಿ ಮಾಡಿದೆ. ನಾನು ಇದನ್ನು ಅಷ್ಟೇ ಫ್ರಿಜ್ಜಲ್ಲಿ ಇಟ್ಕೊತೀನಿ ಅಂತಂದ್ರೆ ಆರಾಮಾಗಿ ಒಂದು ತಿಂಗಳು ನಾವು ಇದನ್ನ ಇಟ್ಕೊಂಡು ಯೂಸ್ ಮಾಡ್ಬೋದು. ಹೊರಗಿಡ್ತೀನಿ ಅಂತ ಅಂದ್ರೆ ಮೂರೇ ಮೂರು ಸ್ಪೂನಷ್ಟು ನಾವು ಸಾರಿ ಮೂರೇ ಮೂರು ದಿನ ಇದನ್ನ ಹೊರಗಿಟ್ಕೊಂಡು ನಾವು ಯೂಸ್ ಮಾಡ್ಬೋದು. ಸೀರಮ್ ರೆಡಿ ಆಯಿತು ಮತ್ತು ಟೋನರ್ ರೆಡಿ ಆಯಿತು. ಇದೇ ರೀತಿ ನಾನು ಅದೇ ರಸವನ್ನು ಮತ್ತೆ ಹಿಂಡಿ ಸೋಸಿ ತಗೊಂಡಿದ್ದೀನಿ. ಇದನ್ನು 1 ಟೇಬಲ್ ಸ್ಪೂನಷ್ಟು ಅಷ್ಟೇ ಐತಿಲ್ಲಿ. ಇದಕ್ಕೂ ಕೂಡ ನಾನಿಲ್ಲಿ 1 ಸ್ಪೂನಷ್ಟು ಅಲೋವೆರಾ ಜೆಲ್ ಹಾಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ವಿಟಮಿನ್ ಇ ಕ್ಯಾಪ್ಸೂಲನ್ನು ನೀವು ಇಲ್ಲಿ ಹಾಕೋಬೇಕಾಗತ್ತೆ. ನಾನು ಇಲ್ಲಿ ಫೇಶಿಯಲ್ ಆಯಿಲ್ ಇತ್ತು, ಅದನ್ನು ನಾನಿಲ್ಲಿ ಹಾಕೊಂಡಿದ್ದೀನಿ. ಹಾಕೊಂಡು ಚೆನ್ನಾಗಿ ಇದನ್ನ ಬೀಟ್ ಮಾಡಬೇಕು. ನಿಮಗೆ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಬೇಕು, ನಮ್ಮ ಕ್ರೀಮ್ ರೀತಿಯೇ ಬೇಕು ಅಂತ ಅಂದರೆ ಇನ್ನೂ ಸ್ವಲ್ಪ ಅಲೋವೆರಾ ಜೆಲ್ಲನ್ನು ನೀವು ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬದಲ್ಲಿ ತುಂಬಿಟ್ಕೊಂಡ್ರೆ ನೀವು ಆರಾಮಾಗಿ ವಿಟಮಿನ್ ಸಿ ಸಿರಮನ್ನು ಇಲ್ಲಿ, ಈ ವಿಟಮಿನ್ ಸಿ ಕ್ರೀಮನ್ನು ನೀವು ಇಲ್ಲಿ ರೆಡಿ ಮಾಡಿದಾಗತ್ತೆ. Vitamin C toner, vitamin C serum, vitamin C cream, ಈ ಮೂರನ್ನು ನೀವು ಪ್ರತಿದಿನ ಯೂಸ್ ಮಾಡ್ತಾ ಬರ್ರಿ, ಬೆಳಗ್ಗೆ ಮತ್ತು ರಾತ್ರಿ. ನಿಮಗೆ ಒಳ್ಳೆ ರಿಸಲ್ಟು 7 ದಿನದಲ್ಲಿ ನಿಮ್ಗೆ ಕಂಡು ಬರ್ತೈತಿ. ಒಂದು ಒಳ್ಳೆ ಸೂಪರ್ ಆಗಿರುವಂಥ ಹೋಮ್ ಮೇಡ್ ಸೀರಮ್ಗಳನ್ನು, ಸೀರಮ್ಮು, ಕ್ರೀಮು ಮತ್ತು ಟೋನರ್ ನಾನು ಮಾಡಿ ತೋರಿಸಿದ್ದೀನಿ. ಮನೇಲಿ ಈ ಒಂದು ಸೀರಮ್ಮು ಅಥವಾ ಈ ಸೀರಮ್ಮು ಮತ್ತು ಟೋನರು ಮತ್ತು ಕ್ರೀಮನ್ನು ನೀವು ರೆಡಿ ಮಾಡಿಕೊಂಡು ಯೂಸ್ ಮಾಡಿರಿ. ಹೆಂಗಿತ್ತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ನೋಡಿದ್ರಲ್ಲ, ಬಹಳ ಸುಲಭವಾಗಿ ನಮ್ಮ ಮನೇಲಿ ಈ ಒಂದು ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಕಡಿಮೆ ಕಡಿಮೆ ಇಂಗ್ರೀಡಿಯೆಂಟ್ಸು ಮತ್ತು ಕಡಿಮೆ ಸಮಯದಲ್ಲಿ ನಾವು ಇವನ್ನೆಲ್ಲ ರೆಡಿ ಮಾಡಿಕೊಂಡು ನಾವು ನಮ್ಮ ಸ್ಕಿನ್ನನ್ನು ಆರೋಗ್ಯಕರವಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ದಯವಿಟ್ಟು ಒಂದು ಲೈಕು, ಶೇರು, ಕಮೆಂಟು ಮಾಡಿರಿ. ನಿಮ್ಮ ಒಂದು ಲೈಕು, ಕಮೆಂಟ್ಸು ನಮಗೆ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ಪ್ರೋತ್ಸಾಹ ಕೊಡ್ತಾವೆ. ಒಂದು ಸ್ವಲ್ಪ ವಿಡಿಯೋಗಳನ್ನ ಹಾಕೋದು ಲೇಟ್ ಆಗ್ತಾೈತಿ, ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.